ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಆದಷ್ಟು ಹೆಚ್ಚಿನ ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಆರಂಭಿಸಿದ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರಕ್ಕೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದ್ದು, ಇಲ್ಲಿವರೆಗೂ ಹಲವಾರು ಜನರು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ. ಇದುವರೆಗೂ ಹಣ ಪಡೆಯದ ಹೆಣ್ಣು ಮಕ್ಕಳು ಕೂಡ ಗೃಹಲಕ್ಷ್ಮಿ ಹಣವನ್ನು ಈಗ ಪಡೆದು ಗ್ಯಾರಂಟಿ ಯೋಜನೆಯ ಹೆಮ್ಮೆಯ ಫಲಾನುಭವಿಗಳಾಗಿದ್ದಾರೆ. ಈ ಶಿಬಿರದ 3ನೇ ಭಾಗವನ್ನು ಪದ್ಮನಾಭನಗರ ವಾರ್ಡ್ ವ್ಯಾಪ್ತಿಯ 5 ಸ್ಥಳಗಳಲ್ಲಿ ಪ್ರಸನ್ನ ಗಣೇಶ್ ದೇವಸ್ಥಾನ ಗೌಡಪಾಳ್ಯ, ಚಿಕ್ಕಗೌಡನಪಾಳ್ಯ, ದುರ್ಗಮ್ಮ ದೇವಸ್ಥಾನ ಹತ್ತಿರ, ರಾಗಿ ಮಷೀನ್ ಗೌಡನಪಾಳ್ಯ, ಮುನೇಶ್ವರ ಸರ್ಕಲ್ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಪ್ರಮೋದ್ ಶ್ರೀನಿವಾಸ್, ಅಧ್ಯಕ್ಷರು, ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ, ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ.
ಇದು ರೇಷನ್ ಕಾರ್ಡ್ ಗೃಹಲಕ್ಷ್ಮಿ ಯೋಜನೆಗೆ ಅಂತ ಬಂದಿರೋದು. ರೇಷನ್ ಕಾರ್ಡ್ ಗೃಹಲಕ್ಷ್ಮಿ ಯೋಜನೆಗೆ ಫಾರ್ಮ್ ಫಿಲ್ ಮಾಡೋದಕ್ಕೆ ಬರ್ತಾ ಇತ್ತು. ಪ್ರಮೋದ್ ಅವರು ಇಲ್ಲಿ ಬಂದು ಮಾಡಿದ್ದಕ್ಕೆ ತುಂಬಾ ಹೆಲ್ಪ್ಫುಲ್ ಆಯ್ತು. ನಮಗೂ ಚಿಕ್ಕ ಮಗು ಇದೆ, ಈಗಿನ್ನ 4 ತಿಂಗಳು, ಅವ್ನು ಎತ್ಕೊಂಡು ಆಫೀಸ್ ಆಫೀಸ್ ತಿರ್ಗಕ್ಕೂ ಆಗ್ತಾ ಇರ್ಲಿಲ್ಲ. ಅವ್ರು ಇಲ್ಲಿ ಬಂದು ಮಾಡಿದ್ರಿಂದ ತುಂಬಾ ಹೆಲ್ಪ್ಫುಲ್ ಆಯ್ತು. ಅವ್ರಿಗೆ thanks ಹೇಳ್ಬೇಕು.
ಇಂದ ಅಮೌಂಟ್ ಇನ್ನು ಬರ್ತಾ ಇಲ್ಲ. ಬಂದರೆ ನಮ್ಗೆ ಒಳ್ಳೇದಾಗುತ್ತೆ. ಯಾಕಂದರೆ ಒಂದು ಮೆಡಿಸನ್ಗಾಗಲಿ ಒಂದು ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅವರಿಂದ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ. ಅದರಿಂದ ಸ್ವಲ್ಪ ಅದನ್ನು ನಮ್ಗೆ ಹೆಲ್ಪ್ ಮಾಡಿದ್ರೆ ಪರವಾಗಿಲ್ಲ. ಈ ಯೋಜನೆಗಳೆಲ್ಲ ಇವಾಗ ಹೊಸ್ದಾಗಿ ಮಾಡ್ತಿದ್ದಾರೆ, ಅದರಿಂದ ನಮಗೂ ಒಳ್ಳೇದಾಗುತ್ತೆ. ಮಾಡಲಿ, ಅದರಿಂದ ನಮಗೂ ಬಡ ಮಕ್ಕಳಿಗೆಲ್ಲ ಸ್ವಲ್ಪ ಮನೇಲಿರೋರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತು ಅನ್ನಭಾಗ್ಯದೆಲ್ಲ ಬರ್ತಾ ಇದೆ, ಈಗ ಒಂದು 3 ತಿಂಗಳಿಂದ ಬರ್ತಾ ಇಲ್ಲ. ಅದನ್ನು ಸ್ವಲ್ಪ ನಮಗೆ ಕಳಿಸ್ಕೊಟ್ರೆ, ಮತ್ತು ರೇಷನ್ ಅಕ್ಕಿಗಳಿಂದ ಸ್ವಲ್ಪ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ, ಸೊ ಅದನ್ನು ಸ್ವಲ್ಪ ಸರಿ ಮಾಡಿಸಿ ನಮಗೆ ಕೊಟ್ಟರೆ ಒಳ್ಳೆಯದು. ಈ ಥರ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ನಮ್ಗೆ ಒಳ್ಳೇದಾಯ್ತು. ಇಲ್ಲಾಂದರೆ ಬೇರೆ ಬೇರೆ ಆಫೀಸ್ಗಳೆಲ್ಲ ಹೋಗಿ ನಾವು ಓಡಾಡಿ ಕೆಲಸ ಕಾರ್ಯಗಳನ್ನ ಬಿಟ್ಟು ನಾವೆಲ್ಲ ತಿರುಗಬೇಕಾಗಿತ್ತು. ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ.
ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್, ಆಮೇಲೆ ಇದು ಅಕೌಂಟ್ ಬುಕ್ಕು, ಆ ಬುಕ್ಕು ಜೆರಾಕ್ಸ್ ತಗೊಂಡು ಬರೋಕೆ ಹೇಳಿದ್ರು. ನೀ ಬರಬೇಕನ್ನೋ ನಾನು ಕೊಟ್ಟಿದ್ದೀನಿ. ನೀ ನಾನು ಆ ಥರ ಆವತ್ತೇ ಓಟ್ ಹಾಕುವಾಗ ನನಗೆ ಹೇಳ್ಬೇಕು, ನೀ ಬರಬೇಕಪ್ಪ, ಅಪ್ಪ ನೀ ದೇವ್ರ ಥರ ಬರಬೇಕು. ನಾ ನೀ ಬರೋದನ್ನು ಹೇಳಿದ್ದೀನಿ, ಬಂದಿದ್ದೆ, ಬಂದ ನೀ ಬಂದ ಚೆನ್ನಾಗಿ ನಾನು ನೋಡ್ಕೊಂಡಿದ್ದೀನಿ. ಇವಾಗ ಬಂದಿಲ್ಲ, ನನಗೆ ಕಳ್ಸಪ್ಪ.
3 ತಿಂಗಳಿಂದ ಬಂದಿಲ್ಲ ಅಷ್ಟೇ, ಅದಕ್ಕೆ ಮುಂಚೆ ಬರ್ತಿತ್ತು. ಜೆರಾಕ್ಸ್ ಕೊಡಿ ಅಂತ.
ನನ್ನ ಹೆಸರು ಆಶಾ ಅಂತ. ನನಗೆ ಗೃಹಲಕ್ಷ್ಮಿದು 3 ತಿಂಗಳಿಂದ ಬಂದಿಲ್ಲ. ಪ್ರಮೋದ್ ಅವರು ಮನೆ ಹತ್ರ ಬಂದರು. ಆವಾಗ ನಮಗೆ ಗೃಹಲಕ್ಷ್ಮಿ ಬಂದಿಲ್ಲ ಅಂದಕ್ಕೆ ಇದು ಇದು ಜೆರಾಕ್ಸ್ ಕೊಡಿ ಅಂದರು, ಮಾಡಿಕೊಡ್ತಾರೆ ಅಂತ.
ಬಂದಿಲ್ಲ, ಅದಕ್ಕೆ ಜೆರಾಕ್ಸ್ ಕೊಡಕ್ ಬಂದಿದೀವಿ. ಗೊತ್ತಾಗ್ಲಿಲ್ಲ, ಇವಾಗ ಗೊತ್ತಾಯ್ತು, ಕೊಟ್ಟಿದೀವಿ, ಎಲ್ಲ ಬರ್ಲಿ, ಬರುತ್ತೆ ಅಂತ ನಾವು ಹೇಳ್ತೀವಿ ಅಂತ ಅವ್ರು ಹೇಳಿದ್ರಪ್ಪ.
ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಆದಮೇಲೆ ನಾವೇನು ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇದು ಮೂರನೇ ವಾರ. ಮೂರನೇ ವಾರ ಆಗಿದ್ದು ಇವತ್ತು ವಿಶೇಷ ಏನು ಅಂದರೆ ಗೃಹ ಜ್ಯೋತಿ ಮತ್ತು ಶಕ್ತಿ ಯೋಜನೆ ಇವೆರಡು ಚಾಲನೆ ಕೊಟ್ಟು ಇವತ್ತು ಒಂದು ವರ್ಷ ಪೂರೈಕೆ ಆಗಿದೆ. ಇವತ್ತೇ ಚಾಲನೆ ಕೊಟ್ಟಿದ್ದು ಒಂದು ವರ್ಷದಿಂದ. ಸೊ ಹಂಗಾಗಿ ಇವತ್ತು ಒಂದು ವಿಶೇಷ ದಿನ. ಯಾಕೆ ಅಂದರೆ ಶಕ್ತಿ ಯೋಜನೆಯಲ್ಲಿ ಸುಮಾರು 150 ಕೋಟಿಗೂ ಹೆಚ್ಚು ಮಹಿಳೆ ಅಂದರೆ ಟಿಕೆಟ್ಸ್ 150 ಕ್ರೋರ್ ಹೆಚ್ಚು ಟಿಕೆಟ್ಸನ್ನು ಸೇಲ್ ಆಗಿರೋವಂಥದ್ದು, ಫ್ರೀ ಟಿಕೆಟ್ಸನ್ನು ಸೇಲ್ ಆಗಿರೋವಂಥದ್ದು. ಅಷ್ಟು ಜನ ಮಹಿಳೆಯರು ಇವತ್ತು ಶಕ್ತಿ ಯೋಜನೆ ಫಲಾನುಭವಿಗಳಾಗಿ ಅವರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ. ಮತ್ತೊಂದು ವಿಶೇಷ ಏನು ಅಂದರೆ 1 ಕೋಟಿ 65 ಲಕ್ಷ ಜನರಿಗೆ ಗೃಹ ಜ್ಯೋತಿ ಇವತ್ತೇ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಒಂದು ವರ್ಷದಿಂದ. ಇವತ್ತಿನ ತನಕ 1 ಕೋಟಿ 65 ಲಕ್ಷ ಜನರಿಗೆ ಮನೆಗಳಿಗೆ ಗೃಹ ಜ್ಯೋತಿ 200 ಯೂನಿಟ್ ಫ್ರೀ ಕರೆಂಟ್ ಹೋಗ್ತಾ ಇದೆ. ಹಾಗಾಗಿ ಇವತ್ತು ವಿಶೇಷ ದಿನ. ಇನ್ನೊಂದೇನಂದರೆ ಇವತ್ತು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪದ್ಮನಾಭ ನಗರ ವಾರ್ಡಲ್ಲಿ ಗೌಡನಪಳ್ಳಿದಲ್ಲಿ ಇವತ್ತು ಗೌಡನಪಳ್ಳಿದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಾಗಿರ್ತಕ್ಕಂಥ ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲರೂ ಬಂದು ನಮ್ಮ ಜೊತೆ ಸಾಥ್ ಕೊಟ್ಟು ಅವರೆಲ್ಲರೂ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇಲ್ಲಿ ಇರ್ತಕ್ಕಂಥ ಎಲ್ಲ ಸುಮಾರು ಜನ BPL card holders ಇದ್ದಾರೆ, ಅವ್ರಿಗೂ ಎಲ್ಲ ಈ ಯೋಜನೆಗಳು ತಲುಪಬೇಕು ಅಂತ ಒಂದು ನಿಟ್ಟಿನಲ್ಲಿ ಅವರು ಕೂಡ ಇವತ್ತೆಲ್ಲ ಬಂದು ಈ ಕ್ಯಾಂಪ್ಗಳಿಗೆ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಇಷ್ಟಪಡ್ತೇನೆ. ಹಾಗೆ ಏನು ಪದ್ಮನಾಭ ನಗರದಲ್ಲಿ ಸುಮಾರು ಒಂದು 70,000 ಜನ ಫಲಾನುಭವಿಗಳಿದ್ದಾರೆ ಅಂತ ನಮ್ಮ ಡೇಟಾ ಹೇಳ್ತದೆ. ಅವ್ರಿಗಷ್ಟು ಜನಕ್ಕೂ ಯಾರು ಈ ಯೋಜನೆಗಳಿಂದ ವಂಚಿತರಾಗಬಾರ್ದು ಅಂತ ಹೇಳಿ ನಾವೇನು ಈ ಕ್ಯಾಂಪ್ನ ಹಮ್ಮಿಕೊಂಡಿದ್ದೇವೆ. ಇದು ಇನ್ನೂ 10 ವಾರ ನಡೆಯುತ್ತೆ. ಇನ್ನೂ 10 ವಾರ 8 ವಾರ್ಡ್ಗಳಲ್ಲಿ ನಡೆಯುತ್ತೆ. ಇವತ್ತು ಮೂರನೇ ವಾರ. ಹಾಗಾಗಿ ಇವತ್ತೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸರ್ಕಾರಕ್ಕೆ ಕೂಡ ನಾವೆಲ್ಲರೂ ಚಿರಋಣಿಯಾಗಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ ಕೊಡುವಂಥದ್ದು ಯಾವುದೇ ಸರ್ಕಾರ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ ಅಂತ ನಾನು ಹೇಳ್ತೇನೆ. ಪಂಚ ಗ್ಯಾರಂಟಿಗಳು ತುಂಬ ಮಹತ್ವಪೂರ್ಣ ಯೋಜನೆಗಳೇ. ಅದು ಇಡೀ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಾತಾಡ್ತಾ ಇದೆ. ಹಾಗಾಗಿ ಈ 2 ತಿಂಗಳಿಂದ ಏನು ಅವ್ರಿಗೆ ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಾ ಇಲ್ಲ ಅನ್ನೋದು ಅದು ತಾತ್ಕಾಲಿಕ. ಯಾಕೆಂದರೆ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇರೋದ್ರಿಂದ ಅದೊಂದು ಸ್ವಲ್ಪ ಟೆಕ್ನಿಕಲ್ ಆಗಿ ನಿಂತಿತ್ತು. ಈಗ 15ನೇ ತಾರೀಕು ಮೇಲೆ ಸರ್ಕಾರ ನಮಗೆ DBTಯಿಂದ ಹೇಳಿದ್ದಾರೆ, ಡಿಪಾರ್ಟ್ಮೆಂಟಿಂದನೂ ಹೇಳಿದ್ದಾರೆ, 15ನೇ ತಾರೀಕು ಮೇಲಿಂದ ಅದು ರಿಲೀಸ್ ಆಗುತ್ತೆ.
ಪ್ರಮೋದ್ ಅವರ ಅಧ್ಯಕ್ಷತೆ ಆಗಿರೋದ್ರಿಂದ ಅವ್ರ ಸದಸ್ಯರುಗಳು ಎಲ್ಲರೂ ಸೇರಿ ಜನಗಳಿಗೆ ಒಳ್ಳೆ ಕೆಲಸ ಮಾಡಿಕೊಡ್ತಾವ್ರೆ ಅಂತ ನಮ್ಮ ಅಭಿಪ್ರಾಯ. ನಾನೊಬ್ಬ ಮುಖಂಡನಾಗಿ ಹೇಳ್ತಾ ಇದ್ದೀನಿ. ಜನಗಳು ತುಂಬ ಖುಷಿ ಪಡ್ತಾವ್ರೆ. ಎಲ್ಲ ಅಲ್ಲಿ ಇಲ್ಲಿ ಅಲೆದಾಡೋ ಬದಲು ಇಲ್ಲೇ ಬಂದು ಮನೆ ಬಾಗಿಲಿಗೆ ಬಂದು ಮಾಡಿಕೊಡ್ತಾ ಇದ್ದಾರೆ. ಅದು ತುಂಬ ಸಂತೋಷ ಪಡ್ತಾವ್ರೆ.
ಇದು ಗ್ಯಾರಂಟಿ ಯೋಜನೆಗಳ ಒಂದು ಶಿಬಿರವನ್ನು ನಮ್ಮ ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಇಡೀ ಕ್ಷೇತ್ರದಲ್ಲಿ ಇದು ಸಂಚಲನ ಮೂಡಿಸುವಂಥ ಕಾರ್ಯಕ್ರಮ. ಕಳೆದ 3-4 ವಾರಗಳಿಂದನೂ ಇದು ಕಂಟಿನ್ಯೂ ಆಗಿ ಎಲ್ಲ ಕಡೆ ಎಲ್ಲ ವಾರ್ಡ್ಗಳಲ್ಲೂ ಅಧ್ಯಕ್ಷರು ಎಲ್ಲ ಸಮಿತಿ ಸದಸ್ಯರನ್ನು ಒಳಗೊಂಡಂತೆ ಎಲ್ಲರನ್ನೂ ಸೇರಿಸ್ಕೊಂಡು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸುಮಾರು ಜನ ಸಾರ್ವಜನಿಕರಿಗೆ ಪ್ರತಿ ಮನೆ ಮನೆಗಳಲ್ಲೂ ಕೂಡ ಇದು ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಅವರಿಗೆ ಏನೇ ಒಂದು ಯೋಜನೆ ತಗೊಳ್ಳೋದ್ರಲ್ಲಿ ಅವರಿಗೆ ತಾಂತ್ರಿಕ ದೋಷ ಇದ್ದರೂ ಕೂಡ ಅದನ್ನು ಇಲ್ಲೇ ನಿಂತಲ್ಲೇ ಅದನ್ನು ತಕ್ಷಣವೇ ಅದನ್ನು ಪರಿಹಾರ ಮಾಡಿಕೊಡೋದಕ್ಕೋಸ್ಕರ ಈ ಶಿಬಿರವನ್ನು ಮಾಡಿರೋದು. ಇದರಿಂದ ಬಹಳಷ್ಟು ಜನ ಮನೆಯಲ್ಲೂ ಇರುವಂಥ ಹೆಂಗಸರುಗಳು ಮತ್ತು ಪಬ್ಲಿಕ್ ಎಲ್ಲರೂ ಕೂಡ ಪ್ರತಿಯೊಬ್ಬರು ಇಲ್ಲಿ ಬಂದು ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ.
ಈ ಒಂದು ಗ್ಯಾರಂಟಿ ಯೋಜನೆಗಳು ಏನಿತ್ತೋ ಅದು ಇಲ್ಲಿ ತನಕ ಸುಮಾರು ಜನ ಗೊತ್ತಿರೋದು, ತಿಳುವಳಿಕೆ ಇರೋರೆಲ್ಲ ಹೋಗಿ ಮಾಡ್ಕೊಂಡಿದ್ರು. ಗೊತ್ತಿಲ್ಲದೆ ಇರೋಂಥ ಜನಕ್ಕೆ ಗೊತ್ತಾಗಂಥ ವಿಷಯ ಆಗಿದೆ. ಆ ವಿಷಯ ಗೊತ್ತಾಗಂಥ ವಿಷಯ ಮಾಡಿಕೊಟ್ಟಂಥವ್ರು ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರು. ಆ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ನಮ್ಮ ಗೌಡನಪಾಳ್ಯ ಜನತೆಯಿಂದ. ಸೊ ಈಗ ಯಾರ್ಯಾರು ಗೊತ್ತಿಲ್ವೋ ಅವರೆಲ್ಲ ಬಂದೀಗ ಬಂದು ಇಲ್ಲಿ ಮಾಡ್ಸ್ಕೊಂತ ಇದ್ದಾರೆ. ಆ ಒಂದು ಯೋಜನೆಗಳು ಎಲ್ಲರಿಗೂ ತಲುಪಂಗೆ ಒಂದು ಅನುಕೂಲನ ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಮಾಡಿಕೊಡ್ತಿದ್ದಾರೆ. ತುಂಬ ಸಂತೋಷ, ತುಂಬ ಅನುಕೂಲ ಆಗ್ತಿದೆ. ಇದು ಒಂದು ನಮಗೆ ನಮ್ಮ ಗೌಡನಪಾಳ್ಯ ಜನ ಸುಮಾರು ಜನ ಗೊತ್ತಿರಲಿಲ್ಲ ಇದು ಎಲ್ಲಿ ಹೋಗ್ಬೇಕು, ಎಲ್ಲಿ ಪಡಿಬೇಕು, ಯಾವ ರೀತಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಇವತ್ತು ಗೊತ್ತಾಗಿದೆ. ನಮಗೊಂದು ಲೆಕ್ಕಾಚಾರ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಸರ್ಕಾರ ನಮ್ಮ ಮನೆ ಮುಂದೆ ಬಂದಂಗಾಗಿದೆ. ಆ ಒಂದು ಅನುಕೂಲ ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ ನಾವು
ಜನಗಳಲ್ಲಿ ಯಾರಿಗೂ ಸರಿಯಾಗಿ ಈ ವಿಷಯ ಗೊತ್ತಿರಲಿಲ್ಲ. ಈ ದಿವಸ ನಮ್ಮ ಪ್ರಮೋದ್ ಶ್ರೀನಿವಾಸ್ ರವರು ಮುಖಂಡತ್ವದಲ್ಲಿ ಇಡೀ ಗೌಡನಪಾಳ್ಯದ ಜನರೆಲ್ಲ ಬಂದು ಅವರ ಕಷ್ಟ ಸುಖ ಎಲ್ಲ ತಿಳಿಸಿ, ಏನು ಒಂದು ಆಧಾರ್ ಕಾರ್ಡು, ಒಂದು ಇದು ಯಾರ ರೇಷನ್ ಕಾರ್ಡು ಮತ್ತು 2000 ರೂಪಾಯಿ ಬಂದು ಸ್ವಲ್ಪ ಇದಾಗಿರೋದ್ರಿಂದ ಎಲ್ಲ ಬಂದು ತಲುಪುವಲ್ಲಿ ಒಂದು ಪರಿಚಯ ಮಾಡಿ ಕೊಟ್ಟಿದ್ದಾರೆ.